Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಇವತ್ತೇನೋ ಸ್ಪೆಷಲ್ ಭಾಳ ಮಾಡಿಬಿಟ್ಟಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂಬಂದೀನಿ. ಏನಂದರೆ ಮಸಾಲ ಜೋಳದ ರೊಟ್ಟಿ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಯಾವ ಥರ ಮಾಡೋದೇನೋ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ನಿಮಗೆ ಮಸಾಲ ರೊಟ್ಟಿ ಯಾವ ಥರ ಮಾಡೋದು, ಮಸಾಲ ಜೋಳದ ರೊಟ್ಟಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ನಿಮಗೆ ಒಂದೇ ಥರ ರೊಟ್ಟಿ ತಿಂದು ತಿಂದು ಬೇಜಾರಾಗಿರ್ತೈತಿ. ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದು ನೋಡಿ, ನಿಮಗೆ ಎಷ್ಟು ಟೇಸ್ಟ್ ಕೊಡ್ತೈತೆ ಅಂದ್ರೆ ನಿಮಗೆ ಆಶ್ಚರ್ಯ ಆಕತಿ. ರೊಟ್ಟಿ ತಿನ್ಲಾರ್ದರೆಲ್ಲ ರೊಟ್ಟಿ ತಿಂತಾರೆ ಈ ಥರ ಮಾಡಿಕೊಟ್ರೆ. ಯಾವಾಗ ಎಲ್ಲನ ಪಿಕ್ನಿಕ್ ಟೂರ್ ಹೋಗುವಾಗ ಇದನ್ನು ಕಟ್ಕೊಂಡು ಹೋಗ್ಬೋದು ಈ ಥರ ರೊಟ್ಟಿ ಮಾಡ್ಕೊಂಡು. ಮಸಾಲ ಜೋಳದ ರೊಟ್ಟಿ ಮಾಡೋ ವಿಧಾನ ತೋರಿಸ್ತೀನಿ, ಏನೇನು ಹಾಕೋದಂತಂದು ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನೀರು ಕಾಯಕಿಟ್ಟಿದ್ದೀನಿ ಜಿಗಿಟಿಗಿದು ರೊಟ್ಟಿಗೆ ಹಾಕ್ಯಣಕ ಜಿಗಿಟ್ ಮಾಡಕ್ಕೆ ಇಟ್ಕೊಂಡಿದ್ದೀನಿ. ಇದು ಕುದಿಲಿ ನೀರು. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇದು ಜೋಳದ ಹಿಟ್ಟು ಎಷ್ಟು ತೊಗೊಂಡಿದ್ದೀನಿ ಅಂದರೆ, ಈ ಬೌಲಿಂದ 2 ಬೌಲಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಬೌಲಷ್ಟು ಹಸಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹಸಿ ಕಡಲೆ ಹಿಟ್ಟು ಇದಿಷ್ಟು ಹಸಿ ಕಡಲೆ ಹಿಟ್ಟು ಹಾಕ್ತೀನಿ. ಒಂದು ಮುಕ್ಕಾಲು ಬೌಲಷ್ಟು ಇತ್ತು, ಅರ್ಧನಾರು ಹಾಕ್ಬೋದು, ಮುಕ್ಕಾಲಾರು ಹಾಕ್ಬೋದು. ಜೋಳದ ಹಿಟ್ಟು, ಹಸಿ ಕಡಲೆ ಹಿಟ್ಟು, ಮಿರ್ಚಿ ಹಿಟ್ಟು ಅಂತಾರಲ್ಲ ಆ ಹಿಟ್ಟು. ಆಮೇಲೆ ಇದಕ್ಕೆ ಖಾರದ ಪುಡಿ, ನಿಮಗೆ ಟೇಸ್ಟ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಖಾರದ ಪೌಡ್ರು. ಸ್ವಲ್ಪ ಖಾರ ಚೆನ್ನಾಗಿದ್ದರೆ ಟೇಸ್ಟ್ ಅನ್ಸತಿ, ಖಾರ ಖಾರವಾಗಿರ್ತವೆ ರೊಟ್ಟಿ. ಆಮ್ಯಾಗ ಅರಿಶಿಣದ ಪುಡಿ ಸ್ವಲ್ಪ, ಸ್ವಲ್ಪ ಜೀರಿಗೆ ಪೌಡ್ರು, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ, ಮತ್ತು ಹೆಚ್ಚಿರುವಂಥ ಕರಿಬೇವು ಕೊತ್ತಂಬರಿ, ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವು ಕೊತ್ತಂಬರಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರ್ತವು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಏನು ಪಲ್ಯ ಬೇಡ, ಏನು ಬೇಡ, ಶೇಂಗಾ ಚಟ್ನಿ ಮೊಸರಿದ್ರೆ ಸಾಕು, ಹಂಗನೂ ತಿನ್ಬೋದು ಬರೇ ಬಾಯಿಲೆ. ನೋಡಿ, ಹಿಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ನಲ್ಲ, ಆ ನೀರು ಹಾಕ್ಯಂತೀನಿ. ಜಿಗಿಟಿಗೆ ನೀರು ಇಟ್ಟಿದ್ನಲ್ಲ, ಈ ನೀರು ಹಾಕ್ತಾಯಿದ್ದೀನಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರೊಟ್ಟಿಗೆ ಹೆಂಗೆ ಇದು ಮಾಡ್ಕೊತೀವಿ ಆ ಥರನೇ ಮಾಡೋಣ. ನೋಡಿ ಫ್ರೆಂಡ್ಸ್, ರೊಟ್ಟಿಗೆ ಹೆಂಗೆ ಹಿಟ್ಟು ನಾದ್ಕೊಂತೀವಲ್ಲ ಆ ಥರ ನಾದ್ಕೊಂಡು ಇಟ್ಕೊಳ್ಳೋಣ. ತುಂಬ ಅಂದರೆ ತುಂಬ ಟೇಸ್ಟ್ ಆಕವು. ನಿಮ್ಗೆ ಯಾರೂ ಈ ಥರ ಗೊತ್ತಿರೋದಿಲ್ಲ, ಮಾಡಿ ನೋಡಿ. ಮಕ್ಕಳಿಗೆ, ಹಸ್ಬೆಂಡಿಗೆ ಈ ಥರ ಒಟ್ಟು ವೆರೈಟಿ ವೆರೈಟಿ ಮಾಡಿಕೊಡ್ತಾ ಇದ್ದರೆ ಖುಷಿ ಅಂದರೆ ಖುಷಿ ಪಡ್ತಿರ್ತಾರೆ. ಹಾಗಾಗಿ ನಾವು ಮಾಡೋ ಅಡುಗೆಯಲ್ಲೇ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇರಬೇಕು. ಈ ಥರ ನೋಡಿ, ಇದು ರೊಟ್ಟಿ ಆಗಿದೆ. ಇಲ್ಲಿ ಹಂಚು ಕಾಯಕ್ಕಿಟ್ಟಿದ್ದೆ, ಹಂಚಿಗೆ ಇದು ರೊಟ್ಟಿ ಹಾಕ್ತೀನಿ. ಇದಕ್ಕೆ ನೀರು ಹಚ್ಬೇಕು. ನೋಡಿ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ, ಎಲ್ಲಿ ಮಿಸ್ ಮಾಡ್ಕೋಬೇಡಿ. ಫುಲ್ ವಿಡಿಯೋ ನೋಡಿ, ಯಾವ ಥರ ಬಂತೇನಂತ ಕಮೆಂಟ್ ಮಾಡಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ರೆಸಿಪಿಗಳು ಯಾವ ಥರ ಇರ್ತಾವೆ ಅಂತಂದು ಹೇಳಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ. ಈಗ ಇದಕ್ಕೇನಂತಲ್ಲ, ನಾವು ಜೋಳದ ರೊಟ್ಟಿಗಾದರೆ ಎಣ್ಣೆ ಹಚ್ಚಂಗಿಲ್ಲ, ಇದಕ್ಕಾದ್ರೆ ಸ್ವಲ್ಪ ಎಣ್ಣೆ ಹಚ್ಬೇಕು, ಚೆನ್ನಾಗಿ ಅನ್ಸತಿ. ಈಗ ನೋಡಿ ಎಣ್ಣೆ ಹಚ್ತೀನಿ.
ಎಲ್ಲ ಕಡೆ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಮಸಾಲ ರೋಟಿ ರೆಡಿ ಆಯಿತು. ಮತ್ತೊಂದು ಮಾಡ್ತೀನಿ ಈಗ. ಈಗ ನೋಡಿ, ಇನ್ನೊಂದು ಆಯಿತು, ಇನ್ನೊಂದು ಮಾಡ್ತಾಯಿದ್ದೀನಿ. ಈಗ ಇದಕ್ಕೂ ಸೇಮು ಹಿಂಗೆ ಎಣ್ಣೆ ಹಚ್ಚೋಣ. ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್ ಇದು. ನಮ್ಮ ಮನೇಲಿ ಯಾವುದೇ ಆದ ಅಡುಗೆ ಒಂದೇ ಥರ ಮಾಡೋಂಗಿಲ್ಲ, ವೆರೈಟಿ ವೆರೈಟಿ ಮಾಡ್ತಾ ಇರಬೇಕು. ನೋಡಿ, ಇದು ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಮಸಾಲ ರೋಟಿ, ಜೋಳದ ಮಸಾಲ ರೋಟಿ ರೆಡಿ ಆಯಿತು. ಏನಪ್ಪ ಇಷ್ಟು ವೆರೈಟಿ ಮಾಡ್ಯಾರಲ್ಲ ಇದು ಅನ್ಕೋಬೇಡ್ರಿ. ನಾನಿವತ್ತು ಜೋಳದ ರೊಟ್ಟಿನೂ ಮಾಡಿದ್ದೀನಿ, ಮಸಾಲ ಜೋಳದ ರೊಟ್ಟಿನೂ ಮಾಡಿದ್ದೀನಿ. ಹಾಗಾಗಿ ನಮ್ಮ ಮನೇಲಿ ಬಾಕ್ಸಿಗೆ ಕಟ್ಕೊಂಡು ಹೋಗಕ್ಕಂತ ಇವತ್ತೆಲ್ಲ ಪಲ್ಯಗಳೆಲ್ಲ ಮಾಡೀನಿ, ಚಟ್ನಿವೆಲ್ಲ. ಇದು ಮಸಾಲ ರೊಟ್ಟಿ ಇತ್ತಂದರೆ ಬರೀ ಶೇಂಗಾ ಚಟ್ನಿ, ಮೊಸರು ಆದರೆ ಸಾಕು. ನಾನು ಬಿಳಿ ರೊಟ್ಟಿನೂ ಮಾಡಿದ್ದೀನಲ್ಲ, ಹಂಗಾಗಿ ಅದಕ್ಕೆ ಕಾಳು ಪಲ್ಯ, ಬದ್ನೆಕಾಯಿ ಚಟ್ನಿ ಎಲ್ಲ ಮಾಡಿದ್ದೆ. ನೀವು ಮಸಾಲ ರೊಟ್ಟಿ ಮಾಡಂಗಿದ್ರೆ ಮಕ್ಕಳಿಗೆ ಬಾಕ್ಸಿಗೆ ಬರೀ ಶೇಂಗಾ ಪುಡಿ ಮತ್ತು ಮೊಸರು ಹಾಕಿ ಕಳಿಸಿದ್ರೆ ಸಾಕು. ನಾ ಮಾಡಿರೋಂಥ ಜೋಳದ ಮಸಾಲ ರೊಟ್ಟಿ ಹೇಗಿತ್ತು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡಿದಾಗೆಲ್ಲ ಪ್ಲೀಸ್ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನಗೂ ಖುಷಿ ಆಕೈತಿ ಯಾವ ಥರ ಬಂತು ಅಂತ ನನ್ನ ರೆಸಿಪಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.